ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಗುರುವಾರ ರಾಘವೇಂದ್ರ ರಾಯರ ಮಠಕ್ಕೆ ಹೋಗಿದ್ದೀವ್ರಿ. ಅಂದ್ರೆ ನಾವು ದಿನನಿತ್ಯನೇ ರಾಯರ ಮಠಕ್ಕೆ ಹೋಗಿರ್ತೀವಿ. ಗುರುವಾರದ ಮತ್ತು ಹಾಡು, ರಥೋತ್ಸವ ಸಂಭ್ರಮ, ಅಷ್ಟು ಚಂದ ಸಂಭ್ರಮ ನಡೆದಿತ್ತು. ಹೀಗಾಗಿ ಅಲ್ಲಿನೂ ಒಂದು ನಿಮಿಷದ ವಿಡಿಯೋ ಮಾಡ್ಕೊಂಡು ಬಂದ್ವಿ. ಅಲ್ಲಿ ಏನದ ನಮ್ಮ ಮೌಶಿ ಹಾಡ ಹಾಡ್ಲಿಕತ್ತಿದ್ದಳ್ರಿ. ಆಕಿ ಸಂಗೀತಗಾರ್ತಿ, ಭಾಳ ಚಂದ ಹಾಡ ಹಾಡ್ತಾಳೆ. ಅದಕ್ಕೆ ಈ ಗದ್ದಲೊಳಗೆ ಅಷ್ಟು ಕೇಳಿಸ್ತದೋ ಇಲ್ಲೋ, ಆದರೂ ಕೂಡ ಒಂದು ನಿಮಿಷದ ವಿಡಿಯೋ ನಿಮಗಾಗಿ. ಮತ್ತು ಹಂಗೆ ರಾಯರ ಮಠಕ್ಕೆ ಹೋಗಿ ಬರಬೇಕಾದ್ರೆ ಅಲ್ಲಿ ಸೂಪರ್ ಮಾರ್ಕೆಟಿಗೆ ಹೋಗಿದ್ದೀವಿ ರೀ. ಅಲ್ಲಿ ಆಮ್ಲ ಸಿಗ್ತಾವ, ಹೀಗಾಗಿ ಅಲ್ಲಿ ಒಂದಿಷ್ಟು ಆಮ್ಲ ತೊಗೊಂಡೆ. ರಾಗಿ ಹಿಟ್ಟು ಖಾಲಿ ಆಗ್ಯದ, ಮೊನ್ನೆನೇ ಹೇಳಿದ್ದೆ. ಮತ್ತು ನಾನು ಆ್ಯಕ್ಚುಲಿ ರಾಗಿ ಬಾರ್ಲಿ ಒಂದಿಷ್ಟು ಎಲ್ಲ ಕೂಡಿಸಿ ತೊಳೆದು ಹಾಕಿ ಸ್ವಲ್ಪ ಹುರ್ಕೊಂಡು ಹಾಕ್ಸ್ಕೊಂಡು ಬಂದಿರ್ತೀನಿ ರೀ. ಅಷ್ಟು ಮಾಡಲಿಕ್ಕೆ ಮತ್ತು ಸಂಡೇವರೆಗೂ ವೇಟ್ ಮಾಡಬೇಕು. ಅಲ್ಲಿ ತನಕ ಅಂತಂದ್ರೆ ರಾಗಿ ಹಿಟ್ಟು ಬೇಕಾಗ್ಯದ. ಎಲ್ಲರೂ ಮನೆಯೊಳಗೆ ಕೇಳಲಿಕತ್ತಾರ ರಾಗಿ ಗಂಜಿ ಯಾವಾಗ ಅಂಥೇಳಿ. ಅದಕ್ಕೆ ರಾಗಿ ಗ ಹಿಟ್ಟೂ ತೊಗೊಂಡು ಹೋಗ್ತೀನಿ ರೀ. ಅದರ ಜೊತೆಗೆ ಇನ್ನೂ ಒಂದು ಸೂಪ್ನು ನಮ್ಮ ಮನೆಯವರು ಮನೆಯಿಂದ ಅನ್ಲಿಕತ್ತಾರ. ನನ್ನ ಮಗಳು ಸೂಪ್ ಮಾಡ್ತಾಳ್ರಿ, ಯಾವಾಗ ಮಾಡ್ತಾಳೋ ಗೊತ್ತಿಲ್ಲ. ಮತ್ತು ಮಾರ್ಕೆಟಿಗಂತೂ ಬಂದೀವಿ, ಅದಕ್ಕೆ ಸೂಪಿನ ಪಾಕೆಟು ಒಂದೆರಡು ತೊಗೊಂಡು ಹೋಗ್ತೀನಿ ರೀ. ಮತ್ತು ಚರೋಟಿ ರವೆ ಅದು ಎದಕ್ಕಾರ ಬೇಕಾಗ್ತದೆ ರೀ, ಚರೋಟಿ ರವೆ ಯೂಸ್ ಆಗ್ತದೆ. ಮತ್ತು ತುಪ್ಪ, ಯಾವುದು ತುಪ್ಪ ತಗೋತೀರಿ ನೀವು ದೇವ್ರ ಬತ್ತಿ ತೋಯಿಸ್ಲಿಕ್ಕೆ ಅಂತ ಸಾಕಷ್ಟು ಕ್ವಶನ್ಸ್ ಬಂದಿದ್ದು.
ಇವರಲ್ಲಿ ನಂದಿನಿ ಮತ್ತು
ಕೌ ಘೀ ಅಂತೇಳಿ ಸಿಗ್ತದೆ, ಆರುನೂರು ರೂಪಾಯಿಗೆ ಒಂದು ಕೆ ಜಿ, ಅದನ್ನು ತೊಗೊಂಡಿರ್ತೀನಿ ರೀ. ಇಲ್ಲಿ ನೋಡ್ರಿ, ಆಕಿ ತೊಗೊಳಿಗತ್ತಾಳ ಸೂಪಿನ ಪಾಕೆಟ್ ಮಂಡ್, ಬಟ್ ಮಾಡೋದು ಯಾವಾಗ ಮಾಡ್ತಾಳೋ ಗೊತ್ತಿಲ್ಲ. ಆಕಿನೂ ಖಾಲಿ ಇದ್ಲಂದ್ರೆ ಮಾಡಿರ್ತಾಳೆ, ಇವತ್ತ ಮಾಡಿದ್ರೆ ಬಹಳ ಚಲೋ ಆಗ್ತದಂತೀನಿ. ಅದಕ್ಕೆ ಯಾವಾಗ ಮಾಡ್ತಾಳೆ ಮಾಡಲಿ. ಪಾಕೆಟ್ ಅಂತೂ ಒಂದು ಎರಡು ಮೂರು ತೊಗೊಂಡು ಹೋಗಿ ಇಡ್ತೀವ್ರಿ. ನೋಡ್ರಿ ನೈನಾ, ಏನು ಮಾಡಿರ್ತೀಯಪ್ಪಿ?
ಹಾಂ, ನಿನಗೇನು ಅನಿಸ್ಲಿಕತ್ತದಮ್ಮ?
ಸೂಪ್
ಹೌದು,
ನೀ ಮಸ್ತ್ ಮಾಡ್ತಿ. ನಾ ಅದಕ್ಕೆ ನಿನಗೆ ಹೇಳಿದ್ನೆ, ನಿನ್ನಿನೂ ಅಂದಿದ್ದೆ ಗೊತ್ತದ ನಿಂಗೆ?
ಪಪ್ಪ ಭಾಳ ಸೇರ್ತದಮ್ಮ ಸೂಪ್.
ಹೌದು.
ಯಾಕಂದ್ರೆ ಈಗೊಮ್ಮೆ ನೆಗಡಿ ಬಂದಿತ್ಲ, ಅವಾಗ ಇದನ್ನ ಮಾಡಿದ್ದೆ.
ಹ್ಞೂ
ಸುಮ್ ಮಾಡ್ಬೇಕಂತ ನಾನು ತಗೊಂಡ್ ಬಂದಿದ್ದೆ ಅಮ್ಮ.
ಹ್ಞೂ
ಅದು ಹೆಂಗಾರೆ ಮಾಡ್ತಾರಂತಂದು, ಅಂದ್ರೆ ಸೂಪ್ ನನಗೆ ಮಂಚಾವ್ ಸೂಪ್ ಭಾಳ ಸೇರ್ತದಮ್ಮ.
ಹ್ಞೂ ಹ್ಞೂ
ಅದಕ್ಕೆ ಇದನ್ನ ಹೆಂಗಾರೆ ಮಾಡ್ತಾರ, ಅದ್ರ ಒಳಗೆ ಏನಾರೇ ಹಾಕಿರ್ತಾರಂತಂದು ಇದು ಮೂರಿಗೆ ಹೋಗಿದ್ವಲ್ಲ ಅಂಗಡಿಗೆ, ಅಲ್ಲಿ ನೋಡಿದೆ ನಾನು ಸೂಪಿನ ಪಾಕೆಟ್ಸ್ ಇರ್ತಿದ್ರು. ನೋಡಿದೆ ಇದ್ರ ಹಿಂದೆ ಇಂಗ್ರೀಡಿಯೆಂಟ್ಸ್ ಆಮೇಲೆ ಇನ್ಸ್ಟ್ರಕ್ಷನ್ಸ್ ಎಲ್ಲ ಬರ್ದಿತ್ತು. ಗುರ್ತಾಯ್ತು ನನಗೆ, ಇದು ಮನ್ಯಾಗ ಮಾಡ್ಬೋದು ಅಂತಂದು ಗುರ್ತಾಯ್ತು. ತೊಗೊಂಡು ಬಂದೆ, ಒಂದ್ಸಲ ಟ್ರಯಲ್ ಮಾಡಿದೆ. ಟ್ರಯಲ್ ಆ್ಯಂಡ್ ಎರರ್ ಯಾವಾಗಲೂ ಇರ ಇರ್ಲಿಕ್ಕೆ ಬೇಕಲ್ಲ.
ಹೌದು. ಏನೇನು ತೊಗೊಂಡು ಹೇಳಪ್ಪ ಇದಕ್ಕೆ?
ಇದಕ್ಕೆ ಗಜ್ರಿ ತೊಗೊಂಡಿನಮ್ಮ. ಗಜ್ರಿ ಒಂದೇ ಬೇಕಂದ್ರೆ ಹಾಕ್ಬೋದು, ಬ್ಯಾಡಂದ್ರೆ ಬಿಡ್ಬೋದು. ಆದ್ರೆ ಮಸ್ತ್ ಟೇಸ್ಟ್ ಬರ್ಬೇಕಂತಂದ್ರೆ ಬಾಯಾಗ ಬರ್ಬೇಕಲ್ಲ, ಅದಕ್ಕೆ ಗಜ್ರಿ ತೊಗೊಂಡಿನಿ.
ಹ್ಞೂ ಹ್ಞೂ
ಉಳ್ಕಿದೆಲ್ಲ ಅದ್ರ ಒಳಗೆ ಇರ್ತದಮ್ಮ.
ಮತ್ತು ಇಲ್ಲಿ ಇದು ಅಲ್ಲ ಒಂದು ಇಟ್ಟಿಲ್ಲಪ್ಪಿ ಹಸಿಶು.
ಹಾಂ, ಅಲ್ಲ ಹೆರ್ಕೋಬೇಕು, ಅಲ್ಲ ಸಣ್ಣಗೆ ಎಲ್ಲ ಹೆರ್ಕೋಬೇಕು. ಆಮೇಲೆ ಮೆಣಸಿನ ಪೌಡ್ರ್ ತೊಗೊಂಡಿನಿ.
ಹಾಂ, ಇಲ್ಲಿ ಇಟ್ಟಿಯಲ್ಲ.
ಹ್ಞೂ, ಮೆಣಸಿನ ಪೌಡರ್ ಅಂದ್ರೆ ಇದು ಹಾಕಿದ್ವಿ ಅಂತ ತಿಳ್ಕೊಮ್ಮ, ಸ್ಟ್ರಾಂಗ್ ಆಗ್ತದಮ್ಮ.
ಹ್ಞೂ ಹ್ಞೂ ಹ್ಞೂ
ಕುಡಿಲಿಕ್ಕೆ ಬಾಯಾಗ ಒಳಗೆ ಸ್ಪೈಸಿ ಸ್ಪೈಸಿ ಬರ್ತದ.
ಹ್ಞೂ
ಆಮೇಲೆ ಈಗ ನೆಗಡಿ ಬಂದಿತ್ತು, ಗಂಟ್ಲು ಕೆರ್ಲಿಕತ್ತಿತ್ತಂದ್ರ ಇದು ಸ್ವಲ್ಪ ಕುಡುದಂತಂದ್ರ ನಿಂಗೆ ಹೆಂಗಾಗಿತ್ಲ, ಮಸ್ತ್ ಆಗಿತ್ಲ ಅವಾಗ, ಗಂಟ್ಲು ಕ್ಲಿಯರ್ ಆಗಿತ್ಲ.
ಹ್ಞೂ ಸೂಪರ್. ಖರೆ ನಿನ್ನಂಗೆ ನಮ್ಗೆ ಮಾಡ್ಲಿಕ್ಕೆ ಬರಂಗಿಲ್ಲ ನೋಡಿ ನಿನ್ನ. ನಾನು ಒಮ್ಮೆ ಮಾಡಿ ನೋಡಿದೆ, ಅದು ನೀ ಹೆಂಗೆ ಗಟ್ಟಿ ಇದು ಮಾಡ್ತೀವ ಹೆಂಗನ ಇದ್ರೊಳಗೆ ಅದು ಇರ್ತದೋ ಏನೋ. ನಂಗೆ ನಾ ಮಾಡಿದ್ರೆ ಸರಿಯಾಗಿದ್ದಿಲ್ಲಪ್ಪಿ.
ಎಲ್ಲ ಬರ್ತದಮ್ಮ. ಹೆರಿಯೋದೇನು ಇರ್ತದಲ್ಲಮ್ಮ, ಫುಲ್ ಸಣ್ಣ ಇರ್ತದಲ್ಲ, ಅದ್ರಲ್ಲೇ ಹೆರಿಬೇಕು.
ಈಗ ಇಷ್ಟು. ಹ್ಞೂ ಹ್ಞೂ
ಈಗ ಬಾಯಿ ಒಳಗೆ ನಾವು ದೊಡ್ಡದು ಹೆರದ್ವಂತಂದ್ರೆ ಬಾಯಿ ಒಳಗೆ ದೊಡ್ಡ ದೊಡ್ಡ ಬರ್ತಾವ, ಹಿಂಗಾಗಿ ಮತ್ತೆ ಅದಷ್ಟು ಟೇಸ್ಟ್ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಫ್ಲೇವರು ಬರ್ಬೇಕು, ಅಷ್ಟು ಬಾಯಿಗೆ ಇದು ಆಗ್ಬಾರ್ದಂದ್ರೆ ಸಣ್ಣಾಗಿ ಇದ್ದಿದ್ದು ಹೆರಿಬೇಕು.
ಹ್ಞೂ ಟೈಮ್ ಭಾಳ ತಗೋತದನಪ್ಪಿ?
ಏ ಇಲ್ಲಮ್ಮ, ಈಗ ಹೆಂಗೆ ನಾವು ಟೆನ್ ಮಿನಿಟ್ಸ್ ಮ್ಯಾಗಿ ಅಂತ ಅಂದಿರ್ತಾರಲ್ಲ, ಹಂಗೆ ನಾವು ಟೆನ್ ಮಿನಿಟ್ಸ್ ಸೂಪ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಇದ್ರೊಳಗೆ ಅವು ಇದು ಕಾಳನ್ನು ಹಾಕ್ಬೋದಲ್ಲ, ಮೆಕ್ಕಿ ಕಾಳು ತಂದಿಯಲ್ಲ.
ಹಾಂ, ಮೆಕ್ಕಿ ಕಾಳನ್ನ ಹಾಕ್ಬೋದು. ಹಾಕ್ಲೇನ?
ಆಮೇಲೆ ಅವು ಹಾಕು ಒಂದಿಷ್ಟು ಅಂದ್ರೆ ಮಸ್ತ್ ಆಗ್ತದೆ.
ಅದು ಹಾಕ್ತೀನಿ ಅಂದ್ರೆ ಅದನ್ನು.
ಈಗೊಮ್ಮೆ ಹಾಕಿದ್ದಿ ಗೊತ್ತದನ?
ಹಾಂ ಅಮ್ಮ, ಇನ್ನೊಂದು ಮೆಕ್ಕೆತೆನೆ ತೆಗಿಯೋದು ಸರಳ ನಂಗೆ ಹೆಂಗೆ ಗೊತ್ತಾಗಿ ಗೊತ್ತನ, ಇವು ಇರ್ತಾವಲ್ಲ, ಒಂದ್ರಾಗ ಎರಡು ಮಾಡ್ಕೊಳ್ಳೋದು, ಅದ್ರ ಒಳಗೆ ಎರಡೆರಡು ಮಾಡ್ಕೊಂಡು ಹಿಂಗೆ ಚಾಕುಲೆ ಇದು ಮಾಡ್ಕೊಂಡ್ವಿ ಅಂತಂದ್ರೆ ಹಿಂಗೆ ಇರ್ತದಲ್ಲ, ಹಿಂಗೆ ಮಾಡಿ ಹಿಂಗೆ ತೆಗಿಬೋದು.
ಹ್ಞೂ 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 ಹ್ಞೂ
ಎಷ್ಟು ಈಸಿ ಅನಿಸದ್ಲ,
ಹೌದು, ಈಸಿ ಮೆಥಡ್.
ಹೌದಿಲ್ಲ? ನಾನು ಇವತ್ತು
ಈಗ ಎಲ್ಲ ವಿದ್ಯೆಗಳು ಎಲ್ಲರ ಹತ್ರ ಇರಂಗಿಲ್ಲ, ಹೌದಿಲ್ಲ?
ಹೌದು.
ನಿನ್ನ ನೋಡಿ ನಾವು ಕಲ್ಕೊಳ್ಳೋದು, ನಮ್ಮ ಹತ್ರ ನೋಡಿ ಮತ್ತೊಬ್ರು ಕಲಿಯೋದು ಇದೆ.
ಹ್ಞೂ
ಈಗ ಅಡಿಗೆ ಇಂಥವು ಕೆಲವೊಂದಪ್ಪಿ ನಾವು ನಾವಾಗೇ ಕಂಡು ಹಿಡಿಬೋದು.
ಹೌದು.
ಇವು ಕೂಡ ಹಂಗೆ ಬಿಡು. ಆದರೂ ಕೆಲವೊಂದು ಏನವಲ್ಲ ಒಬ್ರದ್ದು ನೋಡಿದಾಗ ಐಡಿಯಾಸ್ ಮತ್ತೆ ಬೇರೆ ಬೇರೆ ಟೈಪ್ ಬಂದಿರ್ತಾವೆ.
ಈಗ ನಾವು ಹೆಂಗೆ ಈಗ ಇದು ಖುಲ್ಲ ಐತಂತಂದ್ರಮ್ಮ ಬಿಚ್ಚ ಹಿಂಗೆ ಮಾಡಿರ್ಲಿಕ್ಕಂದ್ರ ಹಿಂಗೊಂದು ತಕ್ಕೊತ್ ಕೊಡುದು, ಹಿಂಗೊಂದು ತಕ್ಕೊತ್ ಮಾಡ್ತಿದ್ವಿ.
ಹ್ಞೂ ಹ್ಞೂ ಹೌದು, ನನಗೆ ಗೊತ್ತದ.
ಈಗ ಹಿಂಗದಲ್ಲ, ಹಿಂಗೆ ಮಾಡ್ಬಿಡೋದು.
ಹ್ಞೂ ಹ್ಞೂ ಸೂಪರ್.
ಈಗ ಒಬ್ರೊಬ್ರು ಏನು ಮಾಡ್ತಾರೆ ಗೊತ್ತೇನಮ್ಮ, ನಾವ್ ಇದ್ರ ಒಳಗ ಮೆಣಸು ಕುಟ್ಟಿ ಹಾಕೋಬಹುದು.
ಹ್ಞೂ ಹ್ಞೂ ಹ್ಞೂ
ಈಗ ಒಬ್ರೊಬ್ರ ಮನ್ಯಾಗ ಮೆಣಸಿನ ಪುಡಿನೇ ಇರ್ತದ.
ಹ್ಞೂ
ಹಂಗಿತ್ತಂದ್ರ ಮೆಣಸು ಕುಟ್ಕೊಳ್ಳೋ ಜರೂರತೆ ಬೀಳಂಗಿಲ್ಲಲ್ಲ.
ಹೌದು.
ಅದಕ್ಕೆ ಒಬ್ರೊಬ್ರು ತುಪ್ಪ ಹಾಕೊಂಡು ಮೆಣಸು ಹುರ್ಕೋತಾರ, ಮೆಣಸು ತುಪ್ಪ ತುಪ್ಪ ಹಾಕೊಂಡು ಇವೆಲ್ಲ ಕರ್ ಹಿಂಗ್ ಫ್ರೈ ಮಾಡ್ತಾರಮ್ಮ.
ಹ್ಞೂ ಹ್ಞೂ
ನಾವು ಸ್ವಲ್ಪ ಎಣ್ಣೆ ಹಾಕಿದ್ರು ಬರ್ತದೆ, ತುಪ್ಪ ಹಾಕಿದ್ರು ಬರ್ತದ.
ಹ್ಞೂ
ನಾವು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋದು, ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕಿ ಏನು ಮಾಡೋದು, ಇವೆಲ್ಲ ಈಗ ಇದು ಮಾಡೋದು.
ಹ್ಞೂ
ಫಸ್ಟಿಗೆ ಅಲ್ಲ ಹಾಕೋದು.
ಬಿಸಿ ಮಾಡ್ಕೊಳ್ಳೋದನ್ನ ಎಣ್ಣೆ ಒಳಗೆ ಒಂಚೂರು ಎಣ್ಣೆ ಒಳಗೆ.
ಹಾಂ, ಒಗ್ಗರಣೆ ಮಾಡಂಗಿಲ್ಲ, ಹಾಗೆ ಮಾಡೋದು.
ಹ್ಞೂ
ಸ್ವಲ್ಪ ಎಣ್ಣೆ ಹಾಕೋಬೇಕಮ್ಮ ಅದಕ್ಕೆ.
ಹ್ಞೂ
ಈಗ ಇದು ಆಗ್ತಿರ್ತದಲ್ಲ, ನಾವೇನು ಮಾಡೋದು, ಒಂದು ಸೂಪಿಂದ ಪೌಡ್ರ್ ಇರ್ತದಲ್ಲಮ್ಮ, ಅದು ಸಣ್ಣ ಇಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತು ಸಣ್ಣ ಇಟ್ಟು ಏನು ಮಾಡೋದು, ಇದನ್ನ ಹಾಕೊಳ್ಳೋದಮ್ಮ. ನಾವು ಎಷ್ಟು ಮಂದಿ ಇದ್ದೀವಿ ನಮ್ಗೆ ಸ್ವಲ್ಪ ಲೆಕ್ಕ ಗುರುತಾಗ್ತದಲ್ಲ, ಹಂಗೆ ಇಟ್ಕೊಂಡು.
ಹ್ಞೂ ಹ್ಞೂ ನಾಲ್ಕು ಮಂದಿ.
ಹಾಂ, ನಾಲ್ಕು ಮಂದಿ. ಈಗ ನಾ ನಾಲ್ಕು ಮಂದಿ ಮಾಡಿರ್ತೇನೆ.
ನಾಲ್ಕು ಸ್ಪೂನನ್ನ ಏನು ಒಂದು ಅಷ್ಟು ಪಾಕೆಟ್ ಬೇಕಾಗ್ತದ ಇದು?
ಇಲ್ಲಮ್ಮ, ನಡೀತದ.
ಹ್ಞೂ ಅಷ್ಟು ಹಾಕ್ತೇನೆ ಈಗ?
ಇಲ್ಲಮ್ಮ, ಇಷ್ಟು ಹಾಕ್ತೇನೆ ಒಂದು ಸ್ವಲ್ಪ.
ಅರ್ಧ.
ಹಾಂ, ಇಷ್ಟು ಹಾಕ್ಕೊಂಡಿನಿ.
ಹ್ಞೂ ಹ್ಞೂ
ಈಗ ಇದನ್ನೇನು ಮಾಡೋದು, ಸ್ವಲ್ಪ ನೀರಾಗ ಹಾಕಿ ಕಲ್ಸ್ಕೋಬೇಕಮ್ಮ.
ಹ್ಞೂ
ಅಂದರೆ ಈಗ ಒಬ್ರೊಬ್ರು ಜುಣಕ ಮಾಡ್ಲಿಕ್ಕೆ ಒಂದು ಸ್ವಲ್ಪ ನೀರು ಹಾಕೊಂಡು ಹಾಂ ಹಂಗೆ ಮಾಡ್ತಾರಲ್ಲಮ್ಮ.
ಕಡ್ಲೆ ಹಿಟ್ಟು. ಹ್ಞೂ
ನಾವೇನು ಮಾಡೋದು, ಹಿಂಗೆ ರೆಡಿ ಮಾಡ್ಕೊಳ್ಳೋದು.
ಓಕೆ, ಗಂಟಾಗ್ತದೆ.
ಹಾಂ, ಗಂಟಾಗಬಾರ್ದಂತ. ಈಗ ಇದಕ್ಕೇನು ಮಾಡೋದು, ನೀರು ಹಾಕೋದಮ್ಮ.
ಹ್ಞೂ
ನಮಗೆ ಎಷ್ಟು ಬೇಕಲ್ಲ ನೀರು ಅಷ್ಟು ಹಾಕೋದಮ್ಮ ನೀರು.
ಹ್ಞೂ
ಸಾಕಲ್ಲ ಎಷ್ಟು ನಾಲ್ಕು ಮಂದಿಗೆ.
ಹ್ಞೂ
ಹ್ಞೂ, ಇಷ್ಟು ಹಾಕೋದು. ಇಷ್ಟು ಹಾಕಿ ಇದೇನು ಕಲ್ಸ್ಕೊಂಡಿರ್ತೀವಲ್ಲ
ಹ್ಞೂ
ಇದನ್ನ ಹಾಕೋದು.
ಏ ಇಷ್ಟು ಈಸಿ ಇದು.
ಹ್ಞೂ
ಹ್ಞೂ ಹ್ಞೂ ಇದ್ರೊಳಗೆ ಮತ್ತೆ ಉಪ್ಪು ಹಾಕೋದನ?
ಹಾಂ, ಉಪ್ಪು ಎಲ್ಲ ಹಾಕ್ಬಿಡೋದಮ್ಮ.
ಏನೇನು?
ಉಪ್ಪು, ಮೆಣಸು, ಮೆಣಸಿನ ಪುಡಿ, ಅವೇನು ಮೆಣಸು ಅಥವಾ ಮೆಣಸಿನ ಪುಡಿ ಯಾವುದು.
ಹ್ಞೂ ಹ್ಞೂ
ಇದನ್ನ ಒಟ್ಟು ಹಿಂಗೆ ನೀರಾಗ ಕಲಸ್ಕೊಂಡ ಸ್ವಲ್ಪ ಪೇಸ್ಟ್ ಮಾಡ್ಕೊಂಡ ಹಾಕ್ಬೇಕಮ್ಮ.
ಹ್ಞೂ
ಯಾಕಂದ್ರೆ ಈಗ ನೀ ಹಂಗೆ ಪುಡಿ ಹಾಕಿದಂತಿಗೂ ಈಗ ಜುಣಕ ಮಾಡೋ ಮುಂದೆ ಹೆಂಗ್ ನಾವು ಹಿಟ್ಟು ಹಾಕಿದಂತಂದ್ರೆ ಗಂಟು ಗಂಟು ಆಗ್ತದಲ್ಲ, ಹಂಗೆ ಇದನ್ನು ಗಂಟು ಗಂಟು ಆಗ್ತದ ಸ್ವಲ್ಪ.
ಹ್ಞೂ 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 ಹ್ಞೂ
ಈಗ ಒಬ್ರೊಬ್ರ ಇದ್ರಾಗ ಏನ್ ಮಾಡ್ತಾರ ಗೊತ್ತೇನ, ಅವು ಲಘು ಗಟ್ಟಿ ಆಗ್ಲಿಕ್ಕೆ ಅಕ್ಕಿ ಹಿಟ್ಟು ಅಥವಾ ಕಾರ್ನ್ಫ್ಲೋರ್ ಅಂದ್ರೆ ಅಕ್ಕಿ ಹಿಟ್ಟೆ ಸ್ವಲ್ಪ ಅದನ್ನ ನೀರಾಗ ಕಲಸಿ, ಹೆಂಗ್ ನೀರಾಗ ಕಲಸಿದ್ವಲ್ಲ ಹಂಗ ಅದನ್ನ ಕಲಸಿ ಹಾಕ್ತಾರೆ.
ಹ್ಞೂ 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 ಅಲ್ಲಪ್ಪಿ, ಈಗ ಇದಕ್ಕೆ ಉಪ್ಪು ಮೆಣಸಿನ ಪೌಡ್ರ್ ಹಾಕ್ತಿ, ಮತ್ತೇನು ಹಾಕ್ತಿ?
ಹ್ಮ್ ಹಾ ಅಷ್ಟೇ.
ಬೆಲ್ಲ ಏನು ಸ್ವೀಟ್ ಏನಿಲ್ಲ?
ಇಲ್ಲ, ಬೆಲ್ಲ ಒಟ್ಟ ಹಾಕ್ಬಾರ್ದು, ಅದು ಹಂಗ ಸ್ಪೈಸಿ ಕೊಡ್ತದ.
ಹೌದಾ?
ಬೆಲ್ಲ ಹಾಕಿದಂದ್ರೆ ಮತ್ತೆ ನೀ ಸಾರ್ಗತಿನೇ ಆಗ್ಬಿಡ್ತದಲ್ಲ ಇದು.
ಓಕೆ. ಹ್ಞೂ ಹ್ಞೂ ಕರೆಕ್ಟ್.
ಅದಕ್ಕೆ ಇದ್ರಾಗ ಒಂದ್ ಸ್ವಲ್ಪ ಮೆಣಸಿನ ಪುಡಿ ಆಮೇಲೆ ಉಪ್ಪು ಇಷ್ಟೇ ಹಾಕಿ.
ನೋಡೋಣ, ಮಾಡಿಕೊಡು.
ಅಂದ್ರ ಮೆಣಸಿನ ಪುಡಿ ಅಲ್ಲ ಹಾಕಿವಿ, ಆಮೇಲೆ ಇದ್ರ ಒಳಗ ಒಂದ್ ಸ್ವಲ್ಪ ಅವರು ಸ್ಪೈಸಿದ್ ಹಾಕಿರ್ತಾರ.
ಹ್ಞೂ ಹ್ಞೂ ಹ್ಞೂ
ಮತ್ ಇದನ್ನ ಕುಡಿದಂದ್ರ ನಮ್ ಗಂಟ್ಲಿಗೆ ಆರಾಮ್ ಅನಿಸ್ತದ, ನೆಗಡಿ ಅಂದ್ರೆ ನೆಗಡಿನೂ ಹೋಗ್ತದ. ಮತ್ ಚಲೋ ಅಲ್ಲಮ್ಮ ಇದನ್ನ ಮನ್ಯಾಗ ಮಾಡ್ಕೊಂಡ್ ಕುಡಿಯೋದು.
ಹ್ಞೂ ಬೆಸ್ಟ್. ಪಪ್ಪ ಅದಕ್ಕೆ ಮಾಡಂತಾರೆ, ವಾರಕ್ಕೆ ಒಂದು ಸರಿ ಮಾಡಂತಾರೆ, ಗೊತ್ತದನ?
ಹಾ ಹೌದು
ಮುಗಿತಿಲ್ಲ ಪುಟ್ಟಿ?
ಅಮ್ಮ. ಈಗ ನಾ ಉಪ್ಪಂತೂ ಹಾಕೀನಿ, ಉಪ್ಪಂತೂ ಎಲ್ಲರಿಗೂ ಗುರುತಾಗ್ತದೆ ಎಷ್ಟು ಹಾಕ್ಬೇಕಂತಂದು.
ಹ್ಞೂ ಹ್ಞೂ
ಈಗ ಸ್ವಲ್ಪ ಮೆಣಸಿನ ಪುಡಿ ಸ್ವಲ್ಪ ಭಾಳ ಹಾಕಿದ್ರೆ ಮತ್ತೆ ಅದನ್ನ ಇದು ಆಗ್ತದೆ. ಆಮೇಲೆ ನೀ ಅಂತೀನಮ್ಮ ನೀ ಮಾಡ್ದಂಗ ಆಗಿರಂಗಿಲ್ಲ ಅಂತಂದು.
ಹ್ಞೂ ಹೌದು.
ಹಾ, ಅದಕ್ಕೆ ಏನ್ ಮಾಡ್ಬೇಕು ಗೊತ್ತೇನಮ್ಮ, ಭಾಳೊತ್ತು ಕುದಿಸ್ಬೇಕಮ್ಮ.
ಹ್ಞೂ
ಭಾಳೊತ್ತಂದ್ರ ಅತಿ ಅಲ್ಲ.
ಅಂದ್ರೆ ಸ್ವಲ್ಪ ಗಟ್ಟಿ ಆಗ್ಬೇಕನ?
ಹಾ, ಹೆಂಗಂತಂದ್ರ ಈಗ ಸೂಪ್ ನಾ ಕುಡಿ ಮುಂದೆ ಹೆಂಗಿರ್ತದಮ್ಮ, ಸ್ವಲ್ಪ ಜಲ್ಲಿ ಜಲ್ಲಿ ಇರ್ತದ, ಸ್ವಲ್ಪ ಗಟ್ಟಿಯಾಗಿಟ್ಟಿರ್ತದಲ್ಲ.
ಹ್ಞೂ ಹೌದು.
ಅದಕ್ಕೆ ಹಿಂಗೆ ನೋಡಿ, ಹಿಂಗೆ ಮಾಡ್ತೀವಿಲ್ಮ, ಹಿಂಗೆ ಮಾಡಿದ್ಮೇಲೆ ಸ್ವಲ್ಪ ಜಲ್ಲಿಗತೆ ಬಿತ್ಲ, ಹಿಂಗೇನೋ ಮಾಡ್ಕೋತೀವಲ್ಲಮ್ಮ ನಾವು ಪಾಕ ಮಾಡೋ ಮುಂದೆ.
ಹ್ಞೂ ಹಾಂ ಹಾಂ
ಹಾ, ಸ್ವಲ್ಪ ಹಿಂಗೆ ಇದು ಆಗ್ತದಲ್ಲ ಹಿಂಗೆ.
ಹ್ಞೂ ಅದೇ ಪಾಕೆಟ್ ಟೈಪ್ ಗೊತ್ತಾಯ್ತು, ಗಟ್ಟಿ ಬರ್ಬೇಕು ಒಂಚೂರು.
ಹಾ ಹಾ, ಸ್ವಲ್ಪ ಗಟ್ಟಿ ಆಗ್ಬೇಕಮ್ಮ.
ಹ್ಞೂ
ಇದು ಹಿಂಗೆ ಬರ್ಲಿಕತ್ತಿಲ್ಲಮ್ಮ, ಇದು ಕುದಿಯೋದು ಸ್ವಲ್ಪ ಬ್ಯಾರನೇ ಅದ ನೋಡಿ, ಇದು ಕುದಿಯೋದು.
ಹ್ಞೂ ಹ್ಞೂ
ಹಾ, ಹಿಂಗೆ ಬರ್ಲಿಕತ್ತಂತಂದ್ರೆ ಇದು ಆಗ್ಯದಂತ ಅರ್ಥ.
ಇನ್ನು ಎರಡು ನಿಮಿಷ ಕುದಿಬೇಕನ?
ಹಾ ಹ್ಞೂ
ಓಕೆ, ಆಯ್ತು ನಪ್ಪಿ.
ಆಗ್ಯದ ನೋಡಮ್ಮ, ಕುದ್ದದ ಮಸ್ತ್.
ನೋಡು, Wow super. ಎರಡೆರಡು ಬೌಲ್ ಬರ್ತಾನೆ ಒಬ್ಬೊಬ್ರಿಗೆ.
ಹಾ,
ಇದೇನು ತೊಗೊಂಡೈತಿ ಪ್ಲೇಟ್ ಗತಿ?
ಸ್ವಲ್ಪ ಗುಮ್ಮಿದಿ ತಗೊಂಡೇನಿ, ಯಾಕಂತಂದ್ರೆ ಆರ್ತದಮ್ಮ ಲಘು ಕುಡಿಲಿಕ್ಕೆ ಚಲೋ ಆಗ್ತದಲ್ಲ.
ಅಗಲಿದ್ದಿತ್ತು.
ಬಿಸಿನೂ ಇರ್ತದ, ಆಮೇಲೆ ಸ್ವಲ್ಪ ಮೀಡಿಯಮ್ ಇರ್ತದಲ್ಲ, ಕುಡ್ಲಿಕ್ಕೆ ಕರೆಕ್ಟ್ ಆಗ್ತದ. ಟಾರ್ಚ್ ಆನ್ ಮಾಡಮ್ಮ,
ಟಾರ್ಚ್ ಆನ್ ಅದಿಲ್ಲಮ್ಮ.
ಹಿಂಗೆ ಹಿಡಿತಾ ಅಮ್ಮ. ಮಂಚಾವ್ ಸೂಪ್ ಮೇಲೆ ಒಂದು ಶೇವ್ ಟೈಪ್ ಹಾಕ್ತಾರ ಅವ್ರ, ಅದು ಬೇರೆ ಇರ್ತದಮ್ಮ.
ಹ್ಞೂ ಹೌದು.
ಅವ್ರೇನೋ ಶುಭ ಶೇವ್ ಮಾಡಿರ್ತಾರೆ, ಆದ್ರೆ ನಮಗೆ ಅಂಥ ಶೇವ್ ಸಿಗಂಗಿಲ್ಲಲ್ಲ. ಅದಕ್ಕೆ ನಮಗೆ ನಮ್ಮ ಮನೆ ಕಡೆ ಎಂತ ಏನಾರ ಹಾಂ ಚಕ್ಲಿ ಟೈಪ್.
ಚಕ್ಲಿ ನೀವು ಕಟಲ್ ಚಕ್ಲಿ.
ಹ್ಞೂ ನಾವೇನು ಮಾಡೋದು, ಹಿಂಗೆ ಹಾಕ್ಕೊಂಡು ಸ್ವಲ್ಪ ಹಾಕೋಬೇಕಮ್ಮ ಇದು, ಸುಮ್ಮ ಬಾಯಾಗ ಕ್ರಿಸ್ಪಿ ಬರ್ಬೇಕಂತ.
ಹ್ಞೂ, ಮಿಡಲ್ ಮಿಡಲ್ ತಿನ್ನುವತ್ನೆ.
ಹ್ಞೂ ಹಿಂಗೆ ತಗೊಂಡು
ಸೂಪರ್. ಬಿಸಿ ಅದ.
ಎಷ್ಟು ಮಸ್ತ್ ಆಗದಮ್ಮ.
ನೋಡು.
ಖರೇನೆ ಇದು ಹೋಟೆಲ್ನಾಗ ಮಾಡ್ದಂಗೆ ಆಗ್ಯದ.
ಅಲ್ಲ.
ನಿನಗೂ ಬಾಯಾಗ ನೀರು ಬರ್ಲಿತ್ತಲ್ಲ.
ಹೌದು, ಖರೇನಿ.
ಬಾ ಮತ್ತೆ ತಗೋ ಬಾ.
ತಾನು ಸೂಪರ್ ಆಗ್ಯದ. ನೋಡಿದ್ರಲ್ಲ ನಿನ್ನೆ ಸೂಪು, ನೀವು ಕೂಡ ಇದನ್ನು ಸೂಪ್ ಟ್ರೈ ಮಾಡಿ ನೋಡ್ರಿ, ಬಹಳ ಮಸ್ತ್ ಆಗ್ತದ. ಮೇನ್ ಅಂದ್ರೆ ಗಂಟ್ಲಿಗೆ ಆರಾಮಾಗ್ತದ. ಮತ್ತು ಲೈಟಾಗಿ ಒಂದೊಂದು ದಿವಸ ಊಟ ಎಲ್ಲ ಬೇಡ ಆಗ್ತದ. ಲೇಟಾಗಿ ಊಟ ಆದಾಗ ಹಂಗೆ ಆಗ್ತದ್ರಿ. ಸಾಯ ಮಧ್ಯಾಹ್ನ ಎರಡೂವರೆ ಮೂರು ಗಂಟೆಗದು ಊಟ ಮಾಡಿದ್ವಿ ಅಂದ್ರೆ ರಾತ್ರಿ ಇನ್ನೂ ಬೇಡ ಆಗ್ತದಲ್ರಿ. ಅವಾಗ ಇಂಥ ಸೂಪು, ಇಂಥವು ಲೈಟಾಗಿ ನೀರಿದ್ದದ್ದು ಲಿಕ್ವಿಡ್ ಕುಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಮುಂಜಾನೆನೂ ಲಘು ಎಚ್ಚರ ಆಗ್ತದ್ರಿ. ಅದ್ರ ಸಲುವಾಗಿ ರಾತ್ರಿ ಮೇನ್ ಲೈಟ್ ಫುಡ್ ನೋಡ್ರಿ. ಆಮೇಲೆ ಆರೋಗ್ಯ ದೃಷ್ಟಿಯಿಂದನೂ ಭಯಂಕರ ಚಲೋ ರೀ. ಮತ್ತು ಈಗ ನೋಡ್ಲಿಕತ್ತದ್ದು ಇವತ್ತಿನ ವಿಡಿಯೋ, ಶುಕ್ರವಾರದ ವಿಡಿಯೋ ರಂಗೋಲಿ. ಬಹಳ ಮಂದಿಗೆ ಅನಿಸ್ತಿರ್ತದ ಈಗ ಪಕ್ಷಮಾಸ, ಪಕ್ಷಮಾಸದೊಳಗೂ ನೀವು ಕಲರ್ ರಂಗೋಲಿ ಇವೆಲ್ಲ ಹಾಕ್ತಿರಲ್ಲ ಅಂಥೇಳಿ ನಿಮ್ಗೆ ಅನಿಸ್ತಿರ್ತದ. ಅದಕ್ಕೆ ಏನೂ ಸಂಬಂಧ ಇಲ್ರಿ. ನನ್ನ ಪ್ರಕಾರ ನಮ್ಮಮ್ಮ ಹೇಳ್ತಿದ್ಲು ಅಂದ್ರೆ ಈಗ ನಮ್ಮ ಅಜ್ಜ ಅಜ್ಜಿ ಇವರೆಲ್ಲ ಮೇಲೆ ನಿಂತು ಈ ಪಕ್ಷಮಾಸದೊಳಗೆ ನಮ್ಮನ್ನು ನೋಡ್ತಿರ್ತಾರ್ರಿ. ನನ್ನ ಮೊಮ್ಮಗಳ ಹೆಂಗಿದ್ದಾಳ, ನನ್ನ ಮೊಮ್ಮಗ ಹೆಂಗಿದ್ದಾನ, ಇವೆಲ್ಲನೂ ನೋಡ್ತಿರ್ತಾರಲ್ಲ ನಮ್ಮ ತಂದೆ ತಾಯಿ ನೋಡ್ತಿರ್ತಾರ್ರಿ. ಅವರು ಖುಷಿ ಪಡ್ತಾರಂತ, ನನ್ನ ಮಗಳು ಸಂಸ್ಕಾರಸ್ಥಳು, ಒಂದು ಸಂಸ್ಕಾರಸ್ಥರ ಮನೆಗೆ ಹೋಗ್ಯಾಳ, ಎಲ್ಲ ಸಂಸ್ಕಾರವನ್ನು ಎಷ್ಟು ಚಂದ ಮಾಡ್ಕೊಂಡು ಹೊಂಟಾಳ ಅಂತ ಖುಷಿ ಪಡ್ತಾರೆ. ಅದಕ್ಕೆ ನಾವು ನಮ್ಮ ಮನೆ ಒಳಗೆ ಜಗಳ ಆಡೋದಾಗ್ಲಿ, ಇನ್ನೊಬ್ಬರಿಗೆ ನಾವು ಕೆಟ್ಟದನ್ನು ಮಾಡುವುದಾಗ್ಲಿ, ಕೆಟ್ಟದನ್ನು ಮಾತಾಡುವುದಾಗ್ಲಿ, ಇವೆಲ್ಲ ಎವ್ರಿ ವಿಡಿಯೋದೊಳಗೂ ನಾನು ಇರ್ತಾವ. ಆದರೂ ಆ ವಿಡಿಯೋಕ್ಕೆ ರಿಲೇಟೆಡ್ ಇದ್ದದ್ದು ನನಗೆ ಗೊತ್ತಿದ್ದದನ್ನು ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊಳ್ಳಿಕ್ಕೆ ಬೇಕಲ್ರಿ. ಹೀಗಾಗಿ ನಾನು ಹೇಳ್ತಿರ್ತೀನಿ, ನಿಮಗೂ ಎಲ್ಲ ನಮ್ಗಿಂತ ಹೆಚ್ಚು ಗೊತ್ತದ. ಮತ್ತು ಆದರೆ ಏನು, ಯಾವತ್ತು ಆ ಮನೆ ಒಳಗೆ ಶ್ರಾದ್ದ ಪಕ್ಷ ಇರ್ತದಲ್ರಿ, ಅವತ್ತಿನ ದಿವಸ ಅಷ್ಟ ರಂಗೋಲಿ ಮುಂಜಾನೆ ಹಾಕುವಂಗಿಲ್ಲ, ಮತ್ತು ಸಾಯಂಕಾಲ ರಂಗೋಲಿ ಹಾಕ್ಬೇಕ್ರಿ. ದೇವ್ರ ಮುಂದೆ ದೀಪ ಎಲ್ಲನೂ ಇರಬೇಕು. ಆದ್ರೆ ಈ ಇದು ನಿಮಗೆ ಅನಿಸ್ತಿರ್ಬೋದಲ್ಲ, ನಾನು ಸುಮ್ಮನೆ ಹಂಗೆ ಹೇಳಿದೆ, ಯಾಕಂದ್ರೆ ಒಬ್ಬೊಬ್ಬರಿಗೆ ಅನಿಸ್ತಿರ್ತದೆ ಏನು ಇವರು ಕಲರ್ ರಂಗೋಲಿ. ನಿಮ್ಗೆ ನೀವೆಲ್ಲ ವಿಡಿಯೋಸ್ದೊಳಗೆ ನಾ ಈ ಕಡೆ ಈ ಕಡೆ ಕಲರ್ ರಂಗೋಲಿ ಸ್ಟಾರ್ಟ್ ಮಾಡಿದ್ದು ನೋಡಿರಿ. ನಾನು ಬಹಳಷ್ಟು ಸರಿ ಹೇಳೀನಿ, ನಾನು ಹೋಲ್ ಇಯರ್ ಕಲರ್ ರಂಗೋಲಿ ನನಗೆ, ಯಾಕಂದ್ರೆ ಅದು ಒಂದು ಏನೋ ನಮ್ಮ ಮನೆಯವರಿಗೆ ಭಾಳ ಇಷ್ಟ ರೀ, ನಮ್ಮ ಯಜಮಾನ್ರಿಗೆ ಭಾಳ ಇಷ್ಟ ರೀ ಅವ್ರಿಗೆ.
ಒಟ್ಟ ಬರೀ ರಂಗೋಲಿ ಹಾಕಿದ್ರೆ ಏನಿದೆ, ಹಾಗೆ ರಂಗೋಲಿ ಎಲ್ಲರೂ ಹಾಕ್ತಾರೆ, ಕಲರ್ ಸ್ವಲ್ಪ ಆದರೂ ಕಲರ್ ಹಾಕಬೇಕು ಅಂಥೇಳಿ. ಹೀಗಾಗಿ ಕಲರ್ ಆಗ್ಯಾವೇನಂತ ಕೇಳ್ತಾರೆ ರೀ ಅವ್ರು. ಒನ್ ಇಯರ್ ಒಂದು ತಿಂಗಳ ಸಮೀಪ ಬಂತಂದ್ರೆ ಕಲರ್ ಅವನು ತರಬೇಕು ಅಂತ ಕೇಳ್ತಾರೆ. ಅಷ್ಟು ಖುಷಿ ಅವ್ರಿಗೆ. ನಾ ಅವ್ರ ಸಲುವಾಗಿನೇ ರಂಗೋಲಿ ಕಲರ್ ಹಾಕ್ಲಿಕತ್ತಿದ್ರಿ ಮೇನ್. ಯಾಕಂದ್ರೆ ನನಗೆ ಮುಂಜಾನೆ ಟೈಮ ಇರಂಗಿಲ್ಲ ರೀ, ನಾವು ವಾಕಿಂಗ್ ಹೋಗಬೇಕು, ಅದು ಇದು ಕೆಲಸ, ಪೂಜೆ ಪುನಸ್ಕಾರ, ಸ್ತೋತ್ರಗಳು ಇವೆಲ್ಲ ಇರ್ತಾವ. ಆದರೂ ಒಬ್ಬರು ಯಾರಿಗೆ ಏನು ಇಷ್ಟ ಇರ್ತದೋ ಅದನ್ನು ನಾವು ನಮಗೆ ಕಷ್ಟ ಆದರೂ ಇಷ್ಟಪಟ್ಟು ಮಾಡಬೇಕು ಅನ್ನೋ ಒಂದು ಸ್ವಭಾವದಕ್ಕೆ ನಾನು ರೀ. ಮತ್ತೇನಾದರೂ ಇದ್ದರೆ ಕಮೆಂಟ್ ಮಾಡಿರಿ, ನಾನು ಆನ್ಸರ್ ಮಾಡ್ತೀನಿ ಗೊತ್ತಿದ್ದಷ್ಟು. ಗೊತ್ತಿರ್ಲಾರ್ದನ್ನು ಯಾರನ್ನಾದರೂ ಆಚಾರನ ಕೇಳಿ ಆನ್ಸರ್ ಮಾಡಿರ್ತೀನಿ. ನೋಡ್ರಿ, ಮನೆ ಮುಂದೆ ದೀಪ ಎಷ್ಟು ಚಂದ ಅನ್ನಿಸ್ತದ, ಹೌದಿಲ್ರಿ? ಅದನ್ನು ಅರ್ಲಿ ಮಾರ್ನಿಂಗ್ ವೈಬ್ಸ ಬೇರೆ ಬಿಡ್ರಿ. ಏನೋ ಒಂದು ಹ್ಯಾಪಿನೆಸ್, ಪಾಸಿಟಿವ್ನೆಸ್ ಆಲ್ವೇಸ್ ನಮಗೆ ಪಾಸಿಟಿವ್ ಆಗಿ ಇರಬೇಕು ಅಂತಂದ್ರೆ ಅರ್ಲಿ ಮಾರ್ನಿಂಗ್ ಎದ್ದೇಳೋದೇ ನೋಡ್ರಿ. ಅದು ಎದ್ದೆ ಮಾರ್ನಿಂಗ್ ಏಳೋದ್ರಿಂದ ನಾವು ಯಾವಾಗಲೂ ಪಾಸಿಟಿವ್ ಆಗಿರ್ತೀವಿ. ಅದ್ರ ಸಲುವಾಗಿ ಅರ್ಲಿ ಮಾರ್ನಿಂಗ್ ಹೇಳ್ಬೇಕ್ರಿ. ಅಟ್ಲೀಸ್ಟ್ ಫೈವ್ ಓ ಕ್ಲಾಕಿಗೆ ಹೇಳ್ರಿ. ಮತ್ತು ಈಗ ವಾಕಿಂಗ್ ಎಲ್ಲ ಹೋಗಿ ಬಂದ್ವಿ, ಮತ್ತು ಸ್ನಾನ ಆಯಿತು, ದೇವ್ರ ಮುಂದೆ ರಂಗೋಲಿ ಎಲ್ಲ ಆಯ್ತು ರೀ. ಆದಮೇಲೆ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ನೋಡೇ ಬಿಟ್ಟಿರಲ್ರಿ, ನಿಮಗೆಲ್ಲ ತೋರಿಸೇ ಬಿಟ್ಟಿನಿ ನಾನು. ರಾಗಿ ಹಿಟ್ಟು ತೊಗೊಂಡು ಬಂದದ್ದು, ಅದಕ್ಕೆ ರಾಗಿ ಗಂಜಿ ಸ್ಟಾರ್ಟ್ ಮಾಡೀನಿ ನೋಡ್ರಿ ಇವತ್ತಿನಿಂದ. ನೀವು ಕೂಡ ರಾಗಿ ಗಂಜಿ ಕುಡೀರಿ, ಅದರಿಂದಾಗುವ ಬೆನಿಫಿಟ್ಸು ಸಾಕಷ್ಟು ಸಾಕಷ್ಟು ಸಾಕಷ್ಟು. ಯಾಕಂದ್ರೆ ಆಫ್ಟರ್ ತರ್ಟಿ ಫೈವ್ ಇಯರ್ಸ್ ನಮ್ಮೊಳಗೆ ನಾವು ಕ್ಯಾಲ್ಶಿಯಮ್ ಕಡಿಮೆ ಆಕೋತ ಬರ್ತಿರ್ತದೆ ರೀ. ಅದಕ್ಕೆ ದಿನನಿತ್ಯ ನಾವು ರಾಗಿಯನ್ನು ಸೇವನೆ ಮಾಡೋದ್ರಿಂದ ನಮಗೆ ಕ್ಯಾಲ್ಸಿಯಮ್ಮು ನಮ್ಮ ದೇಹದೊಳಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಹಂಗೆ ಉಳಿಸ್ಕೊಂಡು ಹೋಗ್ಬೋದು ಮೊದಲಿಂದ ಇದ್ದದ್ದನ್ನು. ಅದು ಅಲ್ಲದೆ ಉತ್ಪನ್ನ ಆಗೋದು ಕಡಿಮೆ. ಇನ್ನು ತರ್ಟಿ ಫಾರ್ಟಿ ಇಯರ್ಸ್ ಆಫ್ಟರ್ ನಮ್ಗೆ ಹೊಸ ರಕ್ತ ಹೊಸದೆಲ್ಲ ಬರೋದು ಕಡಿಮೆ. ಇದ್ದದ್ದನ್ನು ಸೇವ್ ಮಾಡ್ಕೋಬೇಕು ಅಂತಂದ್ರೆ, ಉಳಿಸ್ಕೋಬೇಕು ಅಂತಂದ್ರೆ ಇವನ್ನೆಲ್ಲ ಸೇವನೆ ಮಾಡಬೇಕು. ಅದಕ್ಕೆ ಅದ ನೋಡ್ರಿ, ರಾಗಿ ತಿಂದವ ನಿರೋಗಿ ಅಂತ ಹೇಳಿ ರಾಗಿ ಹಿಟ್ಟು ಗಂಜಿ ಮಾಡ್ರಿ, ಮತ್ತು ರಾಗಿ ದೋಸೆ ಮಾಡ್ರಿ, ರಾಗಿ ಮುದ್ದೆ ಮಾಡ್ರಿ. ನಾನು ಆ್ಯಕ್ಚುಲಿ ಇವತ್ತು ರಾಗಿದೇ ಒಂದು ಐಟಮು ಮಧ್ಯಾಹ್ನ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ರೀ. ನಾನು ರಾಗಿ ಗಂಜಿ ಒಳಗೆ ರೀ ಸ್ವೀಟ್ ರಾಗಿ ಗಂಜಿ, ಒಂದು ದಿವಸ ಖಾರ ರಾಗಿ ಗಂಜಿ. ಖಾರ ಅಂದ್ರೆ ಖಾರ ಅಲ್ರಿ, ಅದ್ರೊಳಗೆ ಸ್ವಲ್ಪ ಮೆಣಸಿನ ಪುಡಿ, ಜೀರಿಗೆ, ಉಪ್ಪ, ಹಿಂಗ ಇಷ್ಟ ಹಾಕಿ ಕುದಿಸ್ಬಿಡ್ತೀನಿ ರೀ. ಬಹಳ ಟೇಸ್ಟ್ ಆಗ್ತದ್ರಿ. ನಾವು ಎರಡೆರಡು ಗ್ಲಾಸ್ ಕುಡಿದ್ಬಿಟ್ವಿ ಅಂದ್ರೆ ಟಿಫನ್ ಮಾಡೋದೇ ಬೇಡ್ರಿ. ಮತ್ತು ಡಯಟ್ ಮಾಡ್ಲಿಕ್ಕೂ ಬಹಳ ಬೆಸ್ಟ್ ಆಗ್ತದ್ರಿ. ಮತ್ತು ನಿನ್ನೆ ಮೊನ್ನೆ ಎರಡು ದಿವಸ ಒಂದು ಕಮೆಂಟ್ ಬಂದಿತ್ತು, ನಮ್ಗೆ ಅಂಜನಾದ್ರಿ ಬೆಟ್ಟ ತೋರಿಸ್ರಿ ಅಂತ. ನಾನು ಹೆಂಗೂ ರೆಗ್ಯುಲರ್ ಆಗಿ ಹಾಕಿ ಹಾಕ್ತಿರ್ತೀನಿ ರೀ, ಮತ್ತು ಅದನ್ನೇ ಒಂಚೂರು ವಿಡಿಯೋ ಮಾಡಿಬಿಡೋದು ಅಷ್ಟೇ, ಅದೇನು ಕಷ್ಟದ ಕೆಲಸ ಅಲ್ಲ ನೋಡ್ರಿ. ನಾವು ಸೇವೆಯನ್ನು ಹಿಡಿಬೇಕು ಅಂತಂದ್ರೆ ಹನ್ನೊಂದು ಇಪ್ಪತ್ತೊಂದು ಫಸ್ಟಿಗೆ ಹಾಕ್ಕೊಳ್ಳೋದ್ರಿ, ಅದನ್ನು ಕಡಿಮೆ ಮಾಡ್ಕೋತ ಬರೋದು. ಅಂದ್ರೆ ಹನ್ನೊಂದು ಹಾಕಿದ್ರಿ ಅಂದ್ರೆ ಹನ್ನೊಂದು ಹತ್ತು ಒಂಬತ್ತು ಎಂಟು ಏಳು ಆರು ಐದು ನಾಲ್ಕು ಮೂರು ಎರಡು ಒಂದಕ್ಕೆ ನಿಲ್ಲಿಸೋದು. ಹಾಗೇನೆ ಇಪ್ಪತ್ತೊಂದು ಹಾಕಿದರೆ ಇಪ್ಪತ್ತು ಹತ್ತೊಂಬತ್ತು ಹದಿನೆಂಟು ಹದಿನೇಳು ಹದಿನಾರು ಹದಿನೈದು ಹದಿನಾಲ್ಕು ಹಂಗೆ ಒಂದಕ್ಕೆ ಬಂದು ನಿಲ್ಲಿಸೋದು. ಈ ಥರ ಅದ. ಇದನ್ನು ನೀವು ಯಾವುದಾದ್ರೂ ನಮ್ಮ ಸಕ್ಸಸ್ ಏನಾದರೂ ಕೆಲಸ ಸಕ್ಸಸ್ ಆಗ್ಬೇಕಂದ್ರೂ ಈ ರಂಗೋಲಿ ಭಾಳ ಹೆಲ್ಪ್ ಆಗ್ತದ್ರೆ. ಮತ್ತು ಯಾವ ಸ್ತೋತ್ರ ಹೇಳಬೇಕು? ನಮಾಮಿ ದೂತಮ್ಮ ಅಥವಾ ಶ್ರೀ ವೀರಮಾರುತಿ ಹನುಮಾನ್ ಚಾಲಿಸದಲ್ರಿ, ಶ್ರೀ ವೀರಮಾರುತಿ ಪ್ರಸನ್ನ ಜಯ ಹನುಮಾನ ಜ್ಞಾನ ಗುಣಸಾಗರ, ಅದನ್ನು ಅನ್ಕೋತೆ ಈ ರಂಗೋಲಿ ಹಾಕೋದು ನೋಡ್ರಿ. ಮತ್ತು ನೀವು ಸೇವೆ ಹಿಡಿದು ನನ್ನ ಕೆಲಸ ಆಗಬೇಕು ಅಂತ ಇತ್ತಂದ್ರೆ ದಿನಾ ಒಂದೊಂದು ಖಾನೆಯವ ನೋಡ್ರಿ, ಫಸ್ಟ್ದಿಂದ ಹಂಗೆ ಕುಂಕುಮ ಫಿಲಪ್ ಮಾಡ್ಕೋತ ಬರುದ್ರಿ ದಿನನಿತ್ಯ ರೀ. ಇವತ್ತು ಒಂದು, ನಾಳೆ ಎರಡು, ನಾಡ್ದು ಮೂರು, ಹಂಗೆ ಒಂದಕ್ಕೆ ಬರೋ ತನಕ ನಿಮ್ಮ ಕೆಲಸ ಡೆಫಿನೆಟ್ಲಿ ಆಗ್ತದ್ರಿ, ನೋ ಡೌಟ್. ಆಮೇಲೆ ಎಷ್ಟೋ ಮಂದಿಗೆ ಆರೋಗ್ಯ ಸಮಸ್ಯೆಗಳಿರ್ತಾವ, ಇದು ಎಲ್ಲದಕ್ಕೂ ರೀ. ಹನುಮಂತ ದೇವ್ರದಲ್ರಿ, ಆರ್ಥಿಕ ಪರಿಸ್ಥಿತಿ ಏನ್ರಿ, ಆರೋಗ್ಯ ಸಮಸ್ಯೆ ಏನ್ರಿ, ಆಮೇಲೆ ಬಹಳಷ್ಟು ಮಕ್ಕಳು ಹೆದರ್ತಿರ್ತಾವ ಸ್ಟೇಜ್ ಮೇಲೆ ಹೋಗ್ಲಿಕ್ಕೇನ್ರಿ, ಆಮೇಲೆ ಎಷ್ಟೋ ವಿದ್ಯೆಗಳು ಗೊತ್ತಿರ್ತಾವ, ಮಾತಾಡ್ತಿರಂಗಿಲ್ಲ, ಅದಕ್ಕೆಲ್ಲ ಅದಕ್ಕೂ ಇದು ಹೆಲ್ಪ್ ಆಗ್ತದೆ ನೋಡ್ರಿ.
ನಾನು
ದಿನನಿತ್ಯ ಹಾಕಿರ್ತೀನಿ ರೀ ಇದನ್ನ.
ಬದಾಮಿ ಪುರದಲ್ಲಿ ನೆಲೆಸಿರುವ ಬನಶಂಕರಿಗೆ
ಮಂಗಲಂ ಜಯ ಮಂಗಲಂ ಮಂಗಲವನದ ಶಂಕರಿಗೆ. ಈಗ ಒಂದು ತಿಂಗಳಾಯ್ತ್ರಿ, ಎಲ್ಲ ಟೈಮ್ ಟೇಬಲ್ ಚೇಂಜ್ ಆಗಿತ್ತು. ಅದ್ರಾಗ ಶ್ರಾವಣ ಮಾಸನಾಗ ನಿಮಗೂ ಎಲ್ಲ ಗೊತ್ತದ, ನೀವು ಎಲ್ಲ ಮಾಡ್ತೀರಿ ಡೈಲಿ ರುಟೀನ್ಗೆ. ಅಂದ್ರೆ ಈಗ ಎರಡು ದಿವಸ ಆತು ಡೈಲಿ ರುಟೀನ್ ಸ್ಟಾರ್ಟ್ ಆಗ್ಯದ್ರಿ. ಮತ್ತು ರಾಗಿ ಹಿಟ್ಟು ಖಾಲಿಯಾಗಿತ್ತು, ಹಾಗಾಗಿ ನಿನ್ನೆ ರಾಗಿ ಹಿಟ್ಟು ಕೊಂಡು ತೊಗೊಂಡು ಬಂದೆ. ಮತ್ತು ರಾಗಿ ಹಿಟ್ಟು ಮನೆಯೊಳಗೆ ಮಾಡಿಸೋ ಹೊತ್ನ್ಯಾಗ ನಿಮ್ಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ರೀ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಅಡುಗೆ ವಿಡಿಯೋ ಏನು ಮಾಡೀರಿ ಬಿಡಲೇ ಇಲ್ಲಲ್ರಿ ಅಂತ ಅನ್ಬೇಡ್ರಿ. ಇದು ಟೈಮಿಂಗ್ ಟ್ವೆಂಟಿ ಮಿನಿಟ್ಸ್ ಹೆಚ್ಚಾಯಿತು. ಮಧ್ಯಾಹ್ನ ಆಫ್ಟರ್ನೂನ್ ಇನ್ನೊಂದು ವಿಡಿಯೋ ಬರ್ತದ್ರಿ, ಅಡುಗೆ ಏನು ಮಾಡಿದ್ದೆ ಅಂಥೇಳಿ ಅಪ್ಲೋಡ್ ಮಾಡ್ತೀನಿ.